ಈ delimitation ನ ಈಗ ಇಮ್ಮಿಡಿಯೇಟ್ ಮಾಡಲೇಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವಂಥದ್ದು ಒಂದು ಪೊಲಿಟಿಕಲ್ ಪಾರ್ಟಿಗೋಸ್ಕರ ಅಲ್ಲ. ಒಂದು ಪಾರ್ಲಿಮೆಂಟಿಗೆ ಎಷ್ಟು ಜನರು ಇರಬೇಕು ದೇಶದಲ್ಲಿ? ಭಾರತೀಯ ಜನತಾ ಪಾರ್ಟಿಯವ್ರು ಏನಾದರೂ ಇದನ್ನು ಮಾಡಿ ನಮಗಿರುವಂಥ ವೋಟ್ ಬ್ಯಾಂಕ್ ಏನಿದೆಯಲ್ಲ ಅಲ್ಲಿ ಜಾಸ್ತಿ ಮಾಡಿಕೊಳ್ಳೋ ಅನ್ನೋವಂಥ ಉದ್ದೇಶ ಏನಾದರೂ ಇದ್ದರೆ ಅದಕ್ಕೆ ಜನ ಒಪ್ಪೋದಿಲ್ಲ. ಇದು ಯಾರೋ ಸೊತ್ತು ಅಲ್ಲ, ಇವತ್ತು ಅವ್ರು ಇರ್ತಾರೆ ಅಧಿಕಾರದಲ್ಲಿ, ನಾಳೆ ನಾವು ಅಧಿಕಾರಕ್ಕೆ ಬರ್ಬೋದು.
ಕ್ಷೇತ್ರಗಳ ಮರುವಿಂಗಡನೆಗೆ ಇದು ಸೂಕ್ತ ಸಮಯವೇ?
ನಾನು ಒಂದು ಹೇಳ್ತೇನೆ, ಈ delimitation ನ ಈಗ ಇಮ್ಮಿಡಿಯೇಟ್ ಮಾಡಲೇಬೇಕು. ಇದು ಎಲ್ಲ ಪಾರ್ಟಿಯ ಪೊಲಿಟಿಕಲ್ ಪಾರ್ಟಿಯ ಕರ್ತವ್ಯ. ಈ delimitation ಮಾಡೋದ್ರಿಂದ ಪ್ರಮುಖವಾಗಿ ಲಾಭ ಆಗುವಂಥದ್ದು ಒಂದು ಮಹಿಳೆಯರಿಗೆ. ಈ ದೇಶದ ಐವತ್ತು ಪರ್ಸೆಂಟ್ ಮಹಿಳೆಯರು ಯಾರಿದ್ದಾರೆ ಅವರಿಗೆ ಸಂವಿಧಾನದ ತಿದ್ದುಪಡಿಗಳ ಮೂಲಕ ಇಪ್ಪತ್ತು ಇಪ್ಪತ್ತಾರರಂತ ನಡೀತಕ್ಕಂಥ delimitation ಏನಿದೆ, ಸೊ ಆ ಡಿಲಿಮಿಟೇಷನಲ್ಲಿ ಅವರಿಗೆ ರಿಸರ್ವೇಷನ್ ಕೊಡಬೇಕು ಅನ್ನುವಂಥದ್ದಿದೆ. ಮಹಿಳೆಯರಿಗೆ ರಿಸರ್ವೇಷನ್ ಸಿಗುತ್ತೆ ಒಂದು. ಎರಡನೇದು ಎಸ್ ಸಿ ಎಸ್ ಟಿಗಳ ಪಾಪ್ಯುಲೇಷನು ಅಡಿಷನ್ಸು ಡಿಲಿಷನ್ಸ್ ಆಗಿರುವಂಥ ಹಿನ್ನೆಲೆಯಲ್ಲಿ ಈ ಎಸ್ ಸಿ ಎಸ್ ಟಿಗಳಿಗೂ ಮತ್ತಷ್ಟು ರೆಪ್ರೆಸೆಂಟೇಷನ್ ಜಾಸ್ತಿ ಆಗತಕ್ಕಂಥದ್ದಿದೆ. ಮೂರನೇದು ಅನೇಕ ಕ್ಷೇತ್ರಗಳು, ಈಗ ಉದಾಹರಣೆಗೆ ಉತ್ತರಹಳ್ಳಿ ಒಂದು ಹಂತದಲ್ಲಿ ಹನ್ನೆರಡು ಲಕ್ಷ ಇತ್ತು, ಅದನ್ನು ಎರಡು ಲ ಎರಡೂವರೆ ಲಕ್ಷಕ್ಕೆ ಇಳಿಸಲಾಗಿತ್ತು. ಈಗ ಮತ್ತೆ ಅದು ನಾಲ್ಕೈದು ಲಕ್ಷ ಆಗಿರ್ತಕ್ಕಂಥದ್ದಿದೆ. ಈ ಕ್ಷೇತ್ರಗಳು ಸಹ ಕೆಲವು ಕಡೆ ಜಾಸ್ತಿ ಇದ್ದಾರೆ, ಕೆಲವು ಕಡೆ ಕಡಿಮೆ ಇದ್ದಾರೆ. ಇದನ್ನು ಸಹ ತಡೀತಕ್ಕಂಥ ದೃಷ್ಟಿ, ಈಕ್ವಲ್ ರೆಪ್ರೆಸೆಂಟೇಷನ್ ಕೊಡ್ತಕ್ಕಂಥ ದೃಷ್ಟಿಯಿಂದ ಪ್ರತಿ ವರ್ಷ, ಯಾಕಂದರೆ ಮೈಗ್ರೇಷನ್ ಜಾಸ್ತಿ ಆಗಿ ಹಳ್ಳಿಗಳಿಂದ ನಗರಗಳಿಗೆ ಪ್ರದೇಶಗಳಿಗೆ ಜನ ಬರುವಂಥ ಹಿನ್ನೆಲೆಯಲ್ಲಿ ಇವತ್ತು ನಗರ ಪ್ರದೇಶದಲ್ಲಿ ಜನಸಂಖ್ಯೆಯ ಸಾಂದ್ರತೆ ಜಾಸ್ತಿ ಇದೆ, ಡೆನ್ಸಿಟಿ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ಡಿಲಿಮಿಟೇಷನನ್ನು ಸಹ ಎಲ್ಲ ಪೊಲಿಟಿಕಲ್ ಪಾರ್ಟೀಸನ್ನು ಸಹ ಒಟ್ಟಿಗೆ ಮಾಡಬೇಕು. ಇದಕ್ಕೆ ಯಾರಿಗೆ ಲಾಭ ಯಾರಿಗೆ ನಷ್ಟ ಅನ್ನೋ. ಆದರೆ ಒಂದೇನಪ್ಪ ಅಂತಂದ್ರೆ ಇವತ್ತೇನು ವಿರೋಧ ಪಕ್ಷಗಳು, ಅದರಲ್ಲೂ ವಿಶೇಷವಾಗಿ ದಕ್ಷಿಣದ ರಾಜ್ಯಗಳ ನಾಯಕರುಗಳು ಏನೋ ಸ್ಲೋಗನನ್ನು ಎತ್ತಿದ್ದಾರೆ. ಸೊ ಜನಸಂಖ್ಯೆಯ ಬರೇ ಜನಸಂಖ್ಯೆ ಜನರಲ್ ಆಗಿ ತೆಗೆದುಕೊಂಡು, ಸೊ ನಾವಿಲ್ಲಿ ದ ದಕ್ಷಿಣದಲ್ಲಿ ನಾವು ಫ್ಯಾಮಿಲಿ ಪ್ಲಾನಿಂಗನ್ನು ಅಡಾಪ್ಟ್ ಮಾಡಿಕೊಂಡು ಪಾಪ್ಯುಲೇಷನ್ ಕಡಿಮೆ ಆಗಿದೆ. Whereas in the case of Uttar Pradesh ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು ಅಥವಾ ಬಿಹಾರ್ ಇರ್ಬೋದು, ಸೊ ಈ ಭಾಗಗಳಲ್ಲಿ ಈ ಫ್ಯಾಮಿಲಿ ಫ್ಯಾಮಿಲಿ ಪ್ಲಾನಿಂಗನ್ನು ಸರಿಯಾಗಿ ಅಡಾಪ್ಟ್ ಮಾಡಿಕೊಳ್ಳದೆ ಅಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ. ಹಾಗಾಗಿ ಇವತ್ತು ಏನಾದರೂ ಬರೇ ಜನಸಂಖ್ಯೆ ಒಂದೇನೇ ಆ್ಯಸ್ it is ತೆಗೆದುಕೊಂಡು ಹೋದರೆ ಹೆಚ್ಚು ಸ್ಥಾನಗಳು ಆ ಭಾಗದಲ್ಲಿ ಉತ್ತರ ಭಾರತಕ್ಕೆ ಹೋಗುತ್ತೆ, ಈ ಭಾಗದಲ್ಲಿ ಕಡಿಮೆ ಆಗುತ್ತೆ ಅನ್ನುವಂಥ ಏನಿವತ್ತು ನಮ್ಮ ಅನಿಸಿಕೆ ಇದೆ, ಈ ಅನಿಸಿಕೆ ಅವಕಾಶ ಕೊಡದೆ ಅಲ್ಟಿಮೇಟ್ಲಿ, ಯಾಕಂದರೆ ಪಾರ್ಲಿಮೆಂಟಲ್ಲಿ ಎಲ್ಲ ಭಾಗದ ಜನರು ಇದ್ದಾರೆ, ದಕ್ಷಿಣದ ಜನರು ಇದ್ದಾರೆ, ಉತ್ತರದ ಜನರು ಇದ್ದಾರೆ, ಪೂರ್ವ ಪಶ್ಚಿಮದ ಜನರು ಇದ್ದಾರೆ, ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ ಇದ್ದಾವೆ. ನ್ಯಾಯಯುತವಾಗಿ ಏನು family planning ಅನ್ನು ರಾಷ್ಟ್ರದ ಜನಸಂಖ್ಯಾ ಸ್ಫೋಟವನ್ನು ತಡೀತಕ್ಕಂಥ ಅದಕ್ಕೆ ಕ್ರಮ ಜರುಗಿಸಿದಂಥ ದಕ್ಷಿಣ ಭಾರತದ ಜನರಿಗೂ ನ್ಯಾಯ ಸಿಗಬೇಕು, ಮತ್ತು ಆ ಭಾಗದ ನ್ಯಾಯ ಜನರಿಗೂ ಸಹ ನ್ಯಾಯ ಸಿಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಒಂದು ರೀತಿಯ ಒಡಂಬಡಿಕೆಯ ಹಿನ್ನೆಲೆಯಲ್ಲಿ ಎಲ್ಲ ಪಾರ್ಟಿಗಳು ಸೇರಿದೆ. ಯಾರೋ ಸೊತ್ತು ಅಲ್ಲ, ಇವತ್ತು ಅವರು ಇರ್ತಾರೆ ಅಧಿಕಾರದಲ್ಲಿ, ನಾಳೆ ನಾವು ಅಧಿಕಾರಕ್ಕೆ ಬರ್ಬೋದು, ನಾಡ್ದು ಇನ್ನೊಬ್ಬರ ಅಧಿಕಾರಕ್ಕೆ ಬರ್ಬೋದು. ಸೊ ಹಾಗಾಗಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವಂಥದ್ದು ಒಂದು ಪೊಲಿಟಿಕಲ್ ಪಾರ್ಟಿಗೋಸ್ಕರ ಅಲ್ಲ, ಇದು ಈ ದೇಶದ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಇರುವಂಥ ವ್ಯವಸ್ಥೆ ಪ್ರಜಾಪ್ರಭುತ್ವ ವ್ಯವಸ್ಥೆ. ಇದನ್ನು ಉಳಿಸಿ ಬೆಳೆಸ್ತಕ್ಕಂಥ ದೃಷ್ಟಿಯಿಂದ ಸಂಘರ್ಷಕ್ಕಿಂತನೂ ಸಹ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಸಂವಿಧಾನದ ಆಶಯಗಳನ್ನು ಅರ್ಥ ಮಾಡಿಕೊಂಡು ಸಮನಾದಂಥ ಪಾಲನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದಾಗ ಮಾತ್ರ ಆಗುತ್ತೆ ಹೊರತು ಭಾರತೀಯ ಜನತಾ ಪಾರ್ಟಿಯವರು ಏನಾದರೂ ಇದನ್ನು ಮಾಡಿ ನಮಗಿರುವಂಥ ವೋಟ್ ಬ್ಯಾಂಕ್ ಏನಿದೆಯಲ್ಲ ಅಲ್ಲಿ ಜಾಸ್ತಿ ಮಾಡಿಕೊಳ್ಳೋ ಅನ್ನೋವಂಥ ಉದ್ದೇಶ ಏನಾದರೂ ಇದ್ದರೆ ಅದಕ್ಕೆ ಜನ ಒಪ್ಪೋದಿಲ್ಲ. ಅದು ಸಂವಿಧಾನದಲ್ಲಿ ಆಶ ಅವಕಾಶ ಇಲ್ಲ. ನಾನು ಇಷ್ಟೇ ಹೇಳ್ತೇನೆ, ಬಹುಶಃ ಎಲ್ಲಿ ಫ್ಯಾಮಿಲಿ ಪ್ಲ್ಯಾನಿಂಗನ್ನು ವಿಶೇಷವಾದಂಥ ಸಂದರ್ಭ ಇದು, ಫ್ಯಾಮಿಲಿ ಪ್ಲ್ಯಾನಿಂಗಿನ ಮೂಲಕ ಜನಸಂಖ್ಯೆ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದಾರೆ, ಅದನ್ನು ಗುರುತಿಸಬೇಕು, ಅವರಿಗೆ ಇನ್ಸೆಂಟಿವ್ಸನ್ನು ಕೊಡುವಂಥ ರೀತಿಯಲ್ಲಿ ಪಾಪ್ಯುಲೇಷನ್ ಕಡಿಮೆ ಮಾಡಿ ಕ್ಷೇತ್ರಗಳು ಜಾಸ್ತಿ ಮಾಡುವಂಥದ್ದು ಆಗಬೇಕು. ಎಲ್ಲಿ ಪಾಪ್ಯುಲೇಷನ್ನು ನಿಯಂತ್ರಣ ಮಾಡದೆ ಜನಸಂಖ್ಯೆ ಜಾಸ್ತಿ ಆಗಿದೆಯೋ ಅವರಿಗೆ ಒಂದು ವಾರ್ನಿಂಗ್ ಹೋಗಬೇಕು ಅನ್ನೋ ಆಗಿದ್ದರೆ ನೋಡಿ, ಫ್ಯಾಮಿಲಿ ಪ್ಲ್ಯಾನಿಂಗನ್ನು ಯಾಕೆ ಅಂದರೆ ದೇಶದ ಹಿತದೃಷ್ಟಿಯಿಂದ family planning ಇರುವಂಥದ್ದು. ಸೊ ಅದನ್ನು ನೀವು ಅಳವಡಿಸ್ಕೊಳ್ಳದೆ ಜನಸಂಖ್ಯಾ ಸ್ಫೋಟ ಮಾಡಿ ಬಡತನ, ನಿರುದ್ಯೋಗ ಮತ್ತೊಂದು ಮಗದೊಂದು ಜಾಸ್ತಿ ಆಗೋದಕ್ಕೆ ನೀವು ಕಾರಣರಾಗಿದ್ದೀರಿ. ಆ ಕಾರಣದಿಂದ ನಿಮಗೆ ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ರೀತಿಯ ಪೆಟ್ಟನ್ನು ಕೊಡುವಂತ ಅಂದರೆ ಕ್ಷೇತ್ರಗಳನ್ನು ಕಡಿಮೆ ಮಾಡ್ತೀವಿ ಅನ್ನುವಂಥ ಮೆಸೇಜು ಕೊಡ್ತಕ್ಕಂಥ ದಿಕ್ಕಿನಲ್ಲಿ ಯೋಚನೆ ಮಾಡಿದ್ರೆ ಆಗ ದೇಶದಲ್ಲಿ ಫ್ಯಾಮಿಲಿ ಪ್ಲ್ಯಾನಿಂಗು ಜಾರಿ ಆಗುತ್ತೆ, ಜನಸಂಖ್ಯಾ ಸ್ಫೋಟವೂ ಕಡಿಮೆ ಆಗುತ್ತೆ, ಮತ್ತು ನಿರುದ್ಯೋಗ ಬಡತನವೂ ಸಹ ಕಡಿಮೆ ಆಗುತ್ತೆ, ಮತ್ತು ಜನರಿಗೆ ಎಲ್ರಿಗೂ ಸಹ ಒಂದು ರೀತಿ ತಮ್ಮದೇ ಆಗಿರುವಂಥ ಪಾಲ್ಗೊಳ್ಳುವಿಕೆಯನ್ನು ಚುನಾವಣಾ ವ್ಯವಸ್ಥೆಯಲ್ಲಿ ಪಾಲ್ಗೊಳ್ಳುವ ವ್ಯವಸ್ಥೆಯನ್ನು ಕೊಡ್ತಕ್ಕಂಥ ಅದಕ್ಕೆ ಆಗುತ್ತೆ. ಆ ದಿಕ್ಕಿನಲ್ಲಿ Congress ಇರ್ಬೋದು, ಭಾರತೀಯ ಜನತಾ ಪಾರ್ಟಿಯವರು ಇರ್ಬೋದು, ಇನ್ನಿತರ ಏನು ರಾಷ್ಟ್ರೀಯ ಪಕ್ಷಗಳು ಕಮ್ಯುನಿಸ್ಟ್ ಇರ್ಬೋದು ಮತ್ತು ರೀಜನಲ್ ಪಾರ್ಟೀಸ್ ಇದೆಲ್ಲ ಎಲ್ಲರೂ ಸಹ ಇದರ ಬಗ್ಗೆ ಯೋಚನೆ ಮಾಡಿ ಕೆಲಸ ಮಾಡಬೇಕು ಅಂತೇಳಿ ಆಶಿಸ್ತೇನೆ.
ದಕ್ಷಿಣದ ರಾಜ್ಯಗಳು ಕ್ಷೇತ್ರಗಳ ಮರುವಿಂಗಡಣೆಯನ್ನು ವಿರೋಧಿಸ್ತಾ ಇರೋದು ಏಕೆ?
ಸಂವಿಧಾನದ ಆರ್ಟಿಕಲ್ ಏಯ್ಟಿ ಟೂ, ಸಂವಿಧಾನದ ಅನುಚ್ಛೇದ ಎಂಬತ್ತೆರಡು, ಇದರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸ್ಪಷ್ಟಪಡಿಸಿದ್ದಾರೆ, ಪ್ರತಿ ಹತ್ತು ವರ್ಷಕ್ಕೆ ಒಮ್ಮೆ ದೇಶದ ಏನು ಜನರ census ಆಗಬೇಕು. ಆ ಸೆನ್ಸಸ್ಸಿನ ಆಧಾರದ ಮೇಲೆ ಲೋಕಸಭೆಯ ಸ್ಥಾನಗಳ ಪುನರ್ವಿಂಗಡಣೆ ಮಾಡ್ತಕ್ಕಂಥದ್ದು, ಆಯಾ ರಾಜ್ಯಗಳ ವಿಧಾನಸಭೆಗಳ ಏನು ಸೀಟುಗಳಿದ್ದಾವೆ ಅಥವಾ ಕ್ಷೇತ್ರಗಳಿದ್ದಾವೆ, ಆ ಕ್ಷೇತ್ರಗಳ ಪುನರ್ವಿಂಗಡಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅನ್ನುವಂಥದ್ದು ಸಂವಿಧಾನದ ಆಶಯ. ಸೊ ಇವತ್ತೇನಾಗಿದೆ, ಸಂವಿಧಾನದ ಡಿಕ್ಟಮ್ ಅದಾಗಿದ್ರೂ ಸಹ ಪ್ರತಿ ವರ್ಷ ಪ್ರತಿ ಹತ್ತು ವರ್ಷಕ್ಕೆ ಒಮ್ಮೆ census ನಡೀತಾ ಇಲ್ಲ. ಸೆನ್ಸಸ್ಸಲ್ಲಿ ಎರಡು ಥರ ಇದೆ, ಒಂದು ಜನರಲ್ census, ಇನ್ನೊಂದು ಜಾತಿ ಆಧಾರಿತವಾದಂಥ. ಸಾವಿರದ ಒಂಬೈನೂರ ಒಂದರಲ್ಲಿ ಮತ್ತು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಆಧಾರಿತವಾದಂಥ, ಅಂದರೆ ಯಾವ ಯಾವ ಜಾತಿಯವರು ಎಷ್ಟೆಷ್ಟು ಜನರಿದ್ದಾರೆ, ಅವರ ಆರ್ಥಿಕ ಪರಿಸ್ಥಿತಿ ಏನು, ಅವರ ಸಾಮಾಜಿಕ ಪರಿಸ್ಥಿತಿ ಏನು, ಅವರ ಶೈಕ್ಷಣಿಕ ಪರಿಸ್ಥಿತಿ ಏನು, ಸೊ ಅವರು ಮುಂದುವರೆದಿದ್ದಾರೋ ಅಥವಾ ತುಳಿತಕ್ಕೆ ಸಿಕ್ಕಿದ್ದಾರೆ, ಈ ರೀತಿ ಅನೇಕ ಮಾಹಿತಿಗಳನ್ನು ಸಂಗ್ರಹಿಸ್ತಕ್ಕಂಥದ್ದು ಜಾತಿ ಆಧಾರಿತವಾದಂಥ ಸೆನ್ಸಸ್ಸನ್ನು ಮಾಡ್ತಕ್ಕಂಥ Karnataka ರಾಜ್ಯದಲ್ಲಿ ಸೊ ಆ ರೀತಿಯ census ಆಗಿದೆ. ಇನ್ನು ಸರ್ಕಾರ ಅದನ್ನು ಬಿಡುಗಡೆ ಮಾಡಿ ಮಾಡಲಿಕ್ಕೆ ಆಗಿಲ್ಲ. ಮಾಡಬೇಕು ಅನ್ನುವಂಥ ಒತ್ತಾಯವುದೇ ಸರ್ಕಾರವು ಸಹ ಬಹುಶಃ ಆ ದಿಕ್ಕಿನಲ್ಲಿ ಕ್ರಮ ಜರುಗಿಸ್ತೀವಿ ಅನ್ನುವಂಥ ಮಾತನ್ನು ಪದೇ ಪದೇ ಹೇಳ್ತಾ ಬಂದಿದ್ದಾರೆ. ರಾಷ್ಟ್ರ ಮಟ್ಟದಲ್ಲೂ ಸಹ ವಿರೋಧ ಪಕ್ಷಗಳು, ಅದರಲ್ಲೂ ಪ್ರಮುಖವಾಗಿ Congress ಪಕ್ಷ ಜಾತಿ ಜಾತಿ ಸಮೀಕ್ಷೆ ಆಗಬೇಕು ಅಂಥೇಳಿ ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ದಾರೆ ಮತ್ತು ಒತ್ತಾಯ ಮಾಡ್ತಾನೋ ಬಂದಿದ್ದಾರೆ. ಅದೇ ಭಾರತೀಯ ಜನತಾ ಪಾರ್ಟಿ ಮೀನೆ ಮೇಷ ಎಣಿಸ್ತಾ ಇದ್ದಾರೆ. ಇದು ಒಂದು ಕಡೆ. ಎರಡನೇದು, ಈ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಜನರಲ್ census ಏನಿದೆ, ಯಾವ್ಯಾವ ಮತದಾರರು, ಯಾವ್ಯಾವ ವರ್ಗದ ಜನ ಎಷ್ಟಿದ್ದಾರೆ, ಈ ದೇಶದಲ್ಲಿ ಒಟ್ಟಾರೆ ಜನಸಂಖ್ಯೆ ಎಷ್ಟಿದೆ, ಸೊ ಇದನ್ನು ಅದರಲ್ಲಿ ಸಿಗುವಂಥದ್ದು ಜನರಲ್ ಸೆನ್ಸಸ್ಸಲ್ಲಿ ಎಸ್ ಸಿ ಎಸ್ ಟಿಗಳ ಮಾಹಿತಿ ಸಿಗ್ಬೋದು, ಮೈನಾರಿಟಿಯ ಮಾಹಿತಿ ಸಿಗ್ಬೋದು, ಇನ್ನಿತರರು ಜಾತಿವಾರು ಸಿಗಲಿಕ್ಕೆ ಸಾಧ್ಯತೆ ಇಲ್ಲ ಮತ್ತು ಅವರ ಸಾಮಾಜಿಕ ಶೈಕ್ಷಣಿಕ ಇನ್ನಿತರ ಮಾಹಿತಿಗಳು ಸಿಗಲಿಕ್ಕೆ ಸಾಧ್ಯತೆ ಇಲ್ಲ. ಚುನಾವಣಾ ದೃಷ್ಟಿಯಿಂದ ಈ census ಫಿಗರ್ಸ್ ಸಿಗ್ತವೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ census ಆಧಾರದ ಮೇಲೆ delimitation ದೇಶದಲ್ಲಿ ಆಗಿರ್ತಕ್ಕಂಥದ್ದನ್ನು ನೋಡ್ಬೋದು. ಅದಾದಮೇಲೆ ಎರಡು ಸಾವಿರದ ಒಂದರ census ಆಧಾರದ ಮೇಲೆ ಎರಡು ಸಾವಿರದ ಎರಡರ delimitation ಆ್ಯಕ್ಟ್, ಏನು delimitation act of twenty two thousand two, ಅದರ ಆಧಾರದ ಮೇಲೆ delimitation ಆಗಿ ಪಾರ್ಲಿಮೆಂಟು ಮತ್ತು ಅಸೆಂಬ್ಲಿ ಆಯಾ ರಾಜ್ಯಗಳ ಅಸೆಂಬ್ಲಿ ಕ್ಷೇತ್ರಗಳನ್ನು ಪುನರ್ವಿಂಗಡಣೆ ಮಾಡಿರ್ತಕ್ಕಂಥದ್ದು ಸೊ ದೇಶದ ಇತಿಹಾಸದ ಕಾಲಘಟ್ಟದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯತೆ ಇದೆ. ಸೊ ಈಗ ಆ ಅದನ್ನು ಮಾಡಿದಂಥ ಸಂದರ್ಭದಲ್ಲಿ ನಾನು ಹೆಚ್ಚು ಇದನ್ನೇ ಹೇಳಲಿಕ್ಕೆ ಹೋಗುವುದಿಲ್ಲ. ಈಗ ಉದಾಹರಣೆ Karnataka ರಾಜ್ಯದಲ್ಲಿ ಸೊ ಒಂದು ಸಹ ಎಸ್ ಟಿಗೆ ರಿಸರ್ವೇಷನ್ ಪಾರ್ಲಿಮೆಂಟಿಗೆ ಇರಲಿಲ್ಲ. ಆ ರಿಸರ್ವೇಷನ್ ಏನು delimitation ಆದ್ದರಿಂದ ಎರಡು ಪಾರ್ಲಿಮೆಂಟು ಕ್ಷೇತ್ರಗಳು ಎಸ್ ಟಿಗೆ ರಾಯಚೂರು ಮತ್ತು ಬಳ್ಳಾರಿ ಆಯಿತು. ಹಾಗೆ ಏನು ನಾಲ್ಕು ಪಾರ್ಲಿಮೆಂಟ್ ಸೀಟ್ಸ್ ಏನು ಎಸ್ ಸಿಗಿತ್ತು, ಸೊ ಅದು ಐದು ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಅದೇ ರೀತಿಯಲ್ಲಿ ಅಸೆಂಬ್ಲಿ ಕೇವಲ ಎರಡು ಸೀಟು ಎಸ್ ಟಿಗಿತ್ತು, ಈಗ ಹದಿನೈದು ಸೀಟು ಎಸ್ ಟಿಗೆ ಆಗಿರ್ತಕ್ಕಂಥದ್ದು. ಹಾಗೆ ಮೂವತ್ತ ಮೂರು ಅಂತ ಕಾಣುತ್ತೆ, ಅದೀಗ ಮೂವತ್ತಾರು ಎಸ್ ಸಿಗೆ ಆಗಿರ್ತಕ್ಕಂಥದ್ದು. ಹೀಗೆ ಜನಸಂಖ್ಯೆಯ ಆಧಾರದ ಮೇಲೆ ಎಸ್ ಸಿ ಎಸ್ ಟಿ ರಿಸರ್ವೇಷನನ್ನು ಕೊಡ್ತಕ್ಕಂಥದ್ದು ಇದೆ. ಮತ್ತು ಅದರ ಜೊತೆಗೆ ಯಾವ ಈಗ ಉದಾಹರಣೆಗೆ ಲಾಸ್ಟ್ ಟೈಮ್ ಉತ್ತರಹಳ್ಳಿ ಕ್ಷೇತ್ರ ಸುಮಾರು ಹನ್ನೆರಡು ಹದಿಮೂರು ಲಕ್ಷ ಮತದಾರರಿದ್ದರು. ಅದೇ ಅದೇ ರೀತಿಯಲ್ಲಿ ಅತಿ ಸಣ್ಣ ಕ್ಷೇತ್ರಗಳಿಗೆ ಉದಾಹರಣೆಗೆ ವಿರಾಜಪೇಟೆ ಇರ್ಬೋದು ಅಥವಾ ಮರಕೆರೆ ಇರ್ಬೋದು. ಸೊ ಈ ರೀತಿಯ ಕೆಲವು ಕ್ಷೇತ್ರಗಳು ಕೇವಲ ಎರಡು ಲಕ್ಷ, ಒಂದು ಮುಕ್ಕಾಲು ಲಕ್ಷ ಮತದಾರರು ಇರ್ತಕ್ಕಂಥದ್ದನ್ನು ಗಮನಿಸ್ತಕ್ಕಂಥ. ಹಾಗಾಗಿ ಸಂವಿಧಾನ ಏನು ಬರೆದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮತ್ತು ಅವರ ತಂಡ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಜನರಲ್ census ಆಗಬೇಕು. ಆ ಸೆನ್ಸಸ್ನ ಫಿಗರ್ಸ್ನ ಆಧಾರದ ಮೇಲೆ ಸೊ delimitation ಆಫ್ ಪಾರ್ಲಿಮೆಂಟ್ರಿ ಮತ್ತು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸೀಸ್ ಆಗಬೇಕು ಅನ್ನುವಂಥದ್ದು ಸಂವಿಧಾನದ ಆರ್ಟಿಕಲ್ ಏಯ್ಟಿ ಟೂ ಕೆಳಗಡೆ ಇದೆ. ಇದು ಒಂದು. ಎರಡನೇದು, ಇದನ್ನು ಹೇಗೆ ತೀರ್ಮಾನ ಮಾಡುವಂಥದ್ದು? ಆರ್ಟಿಕಲ್ ಏಯ್ಟಿ ಟೂನಲ್ಲೇ ಸ್ಪಷ್ಟವಾಗಿ ಏನು ಹೇಳ್ತಾರೆ, it shall be readjusted by such authority and in such manner as parliament may by law determine. Ultimately ಯಾವ ರೀತಿ ಡಿಲಿಮಿಟೇಷನನ್ನು ಮಾಡಬೇಕು? ಪಾಪ್ಯುಲೇಷನ್ ಬೇಸಿಸ್ಸು, ವೋಟರ್ಸು ಅಥವಾ ಟೋಟಲ್ ಪಾಪ್ಯುಲೇಷನು. ಈಗ ಲಾಸ್ಟ್ ಟೈಮ್ ತೆಗೆದುಕೊಂಡಿರ್ತಕ್ಕಂಥದ್ದು ವೋಟರ್ಸ್ ಅಲ್ಲ, ಟೋಟಲ್ ಪಾಪ್ಯುಲೇಷನ್. ನಮ್ಮ ರಾಜ್ಯದಲ್ಲಿ I think ಒಂದು ಲಕ್ಷ ಅರವತ್ತೈದು ಸಾವಿರದಿಂದ ಹಿಡಿದು ಸೊ ಎರಡು ಲಕ್ಷ ಮೂವತ್ತ್ನಾಲ್ಕು ಸಾವಿರದವರೆಗೂ ಕಾಂಟಿಗ್ವಿಟಿ ಇರ್ಬೋದು, ಕಾಂಪ್ಯಾಕ್ಟ್ನೆಸ್ ಇರ್ಬೋದು, ಇದೆಲ್ಲವನ್ನು ಸಹ ಗಣನೆಗೆ ತೆಗೆದುಕೊಂಡು ಸೊ ಒಂದು ಅಸೆಂಬ್ಲಿ ಮಾಡ್ತಕ್ಕಂಥ ಅದಕ್ಕೆ ಮಾಡಿರ್ತಕ್ಕಂಥದ್ದು. ಸೊ ಹಾಗೆ ಎಂಟು ಅಸೆಂಬ್ಲಿಗಳು ಸೇರಿ ನಮ್ಮಲ್ಲಿ ಒಂದು ಪಾರ್ಲಿಮೆಂಟ್ ಆಗಿರ್ತಕ್ಕಂಥದ್ದಿದೆ. ಸೊ ನಾನು ಇಷ್ಟೇ ಹೇಳಿ, ಹಾಗಾಗಿ ನಮ್ಮ ರಾಜ್ಯದಲ್ಲಿ ಇಪ್ಪತ್ನಾಲ್ಕು ಇನ್ನೂರ ಇಪ್ಪತ್ನಾಲ್ಕು ಅಸೆಂಬ್ಲಿ ಕ್ಷೇತ್ರಗಳಿದ್ದಾವೆ ಮತ್ತು ಇಪ್ಪತ್ತೆಂಟು ಪಾರ್ಲಿಮೆಂಟ್ ಕ್ಷೇತ್ರಗಳಿದ್ದಾವೆ. ಒಂದು ಪಾರ್ಲಿಮೆಂಟಿಗೆ ಎಂಟು ಅಸೆಂಬ್ಲಿಗಳು ಸೇರಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದು ಒಂದು. ಎರಡನೆಯದು, ಇವತ್ತು ದೇಶದ ಮುಂದೆ ಸುಮಾರು ಐದಾರು ಇಶ್ಯೂಸ್ ಇದ್ದಾವೆ. ಒಂದು census ಮಾಡುವಂಥದ್ದು. ಈ census ಹೇಗೆ ಎರಡು ಸಾವಿರದ ಹನ್ನೊಂದರಲ್ಲಿ census ಆಯಿತು, ಆದರೆ delimitation ಆಗಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತು ಇಪ್ಪ ಎರಡು ಇಪ್ಪತ್ತು ಇಪ್ಪತ್ತೊಂದರಲ್ಲಿ census ಆಗಬೇಕಾಗಿತ್ತು, ಆಗಿಲ್ಲ. ಇದು ಒಂದು. ಎರಡನೇದು, ಎರಡು ಸಾವಿರದ ಎರಡರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಇರಬೇಕಾದ್ರೆ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಏಯ್ಟಿ ಟು ಆ್ಯಂಡ್ ಅದರ್ ಪ್ರಾವಿಷನ್ಸ್ಗೆ ತಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಸೊ ಅದರಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಡಿಲಿಮಿಟೇಷನ್ನು ಇಪ್ಪತ್ತು ಇಪ್ಪತ್ತಾರರವರೆಗೂ ಅವಶ್ಯಕತೆ ಇಲ್ಲ, ಇಪ್ಪತ್ತು ಇಪ್ಪತ್ತ ಆರರ ನಂತರ ನಡೀತಕ್ಕಂಥ ಲೇಟೆಸ್ಟ್ ಸೆನ್ಸಸ್ಸಿನ ಆಧಾರದ ಮೇಲೆ delimitation of assembly and parliamentary ಕಾನ್ಸ್ಟಿಟ್ಯೂನ್ಸೀಸನ್ನು ಮಾಡಬೇಕು ಅನ್ನೋದನ್ನು ಪ ಸ್ಪಷ್ಟವಾಗಿ ಸಂವಿಧಾನದಲ್ಲಿ ತಿದ್ದುಪಡಿಯ ಮೂಲಕ ಹೇಳಿರ್ತಕ್ಕಂಥದ್ದು ಒಂದು ಕಡೆ. ಎರಡನೇದು, ಇವತ್ತೇನಾಗಿದೆ, ಇದರ ಮಧ್ಯೆ ಮಹಿಳಾ ರಿಸರ್ವೇಷನನ್ನು ಕೊಟ್ಟಿದ್ದಾರೆ. ತರ್ಟಿ ತ್ರೀ ಪರ್ಸೆಂಟನ್ನು ಪಾರ್ಲಿಮೆಂಟಲ್ಲಿ ಬಿಲ್ ಪಾಸಾಗಿ ಎರಡು ಸದನಗಳೇ ಪಾಸಾಗಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಸೆಂಟು ಆಗಿರ್ತಕ್ಕಂಥದ್ದು. ಬಟ್ ಆದರೆ ಯಾವಾಗ ಅದನ್ನು ಪಬ್ಲಿಷ್ ಮಾಡಿ ಜಾರಿಗೆ ತರತಕ್ಕಂಥದ್ದು, ಅವರು ಏನು ಹೇಳ್ತಾರೆ, ಜಾರಿಗೆ ತರತಕ್ಕಂಥದ್ದು ಇಪ್ಪ ಎರಡು ಇಪ್ಪತ್ತು ಇಪ್ಪತ್ತಾರರ ನಂತರ. ಸೊ census ಆಗಿ ಅದರ ಆಧಾರದ ಮೇಲೆ ಬರ್ತಕ್ಕಂಥ ಏನು delimitation ಆಗುತ್ತೆ, ಅದರ ನಂತರ ಹದಿನೈದು ವರ್ಷಗಳ ಕಾಲ ಮಹಿಳೆಯರಿಗೆ ರಿಸರ್ವೇಷನ್ ಹದಿನೈದು ವರ್ಷಗಳ ಕಾಲ ಕೊಡಬೇಕು, ಹದಿನೈದು ವರ್ಷಗಳ ಆನ್ ರೊಟೇಷನ್ ಕೊಡಬೇಕು ಅಂತೇಳಿ ಮಹಿಳಾ ರಿಸರ್ವೇಷನ್ ಬಗ್ಗೆ ಹೇಳಿದ್ದಾರೆ. ಸೊ ಇಲ್ಲಿ ಮಹಿಳಾ ರಿಸರ್ವೇಷನ್ ಬಗ್ಗೆ, ಮಹಿಳೆಯರಿಗೆ ರಿಸರ್ವೇಷನ್ ಅಂದರೆ ಎಗೈನ್ ಎಸ್ ಸಿ ಮಹಿಳೆಗೂ ರಿಸರ್ವೇಷನ್ ಬರುತ್ತೆ, ಎಸ್ ಟಿ ಮಹಿಳೆಗೂ ರಿಸರ್ವೇಷನ್ ಬರುತ್ತೆ, ಜನರಲ್ ಲೇಡಿಗೂ ಸಹ ರಿಸರ್ವೇಷನ್ ಬರ್ತಕ್ಕಂಥದ್ದಿದೆ. ಸೊ ಹೀಗೆ ಬರಬೇಕಾದ್ರೆ ಈಗೇನು ಎಸ್ ಸಿ ಎಸ್ ಟಿಗಳಿಗೆ ಜನರಲ್ ಆಗಿರುವಂಥ ರಿಸರ್ವೇಷನ್ ಅನೇಕ ಕ್ಷೇತ್ರಗಳಿದ್ದಾವೆ. ಕೆಲವು ಕ್ಷೇತ್ರ, ಉದಾಹರಣೆಗೆ ನನ್ನ ಕ್ಷೇತ್ರ ಪಾವಗಡ. ಸೊ ನಾನು ರಾಜಕಾರಣಕ್ಕೆ ಬಂದ ಲಾಗಾಯತ್ನ ಅಥವಾ ನಾನು ಹುಟ್ಟಿದ್ದ ಲಾಗಾಯತ್ನಿಂದ ಇಲ್ಲಿವರೆಗೂ ಅದು ಎಸ್ ಸಿ ಆಗಿದೆ. ಸೊ ಅದನ್ನು ಈಗ ನೋಡಿ, ಅಲ್ಲಿರುವಂಥ ಜನರಲ್ಲಿಗೆ ಅಥವಾ ಅಲ್ಲಿರುವಂಥ ಎಸ್ ಟಿಗಳಿಗೆ ಅವಕಾಶ ವಂಚಿತರಾಗಿದ್ದಾರೆ, ಅಥವಾ ಅದೇ ತುಮಕೂರಿನಲ್ಲಿರುವಂಥ ಎಸ್ ಸಿಗಳ ಜನರಲ್ ಇರೋದ್ರಿಂದ ಅಲ್ಲಿ ಎಸ್ ಸಿಗಳಿಗೆ ಸಿಗ್ತಾ ಇಲ್ಲ. ಸೊ ಹಾಗೆ ಗುಬ್ಬಿ ಇರ್ಬೋದು, ತಿಪ್ಟೂರು ಇರ್ಬೋದು, ಮತ್ತೊಂದು ಸಿರಾ ಇರ್ಬೋದು, ಮತ್ತೊಂದು ಕರಗಲಿ. ಸೊ ಹಾಗಾಗಿ ಈ ಮಹಿಳೆಯರನ್ನು ಆನ್ ರೊಟೇಷನ್ ಮಾಡುವಂಥ ರೀತಿಯಲ್ಲಿ ಎಸ್ ಸಿ ಎಸ್ ಟಿಗಳನ್ನು ರೊಟೇಷನ್ ಮಾಡಬೇಕು. ಯಾಕಂದರೆ delimitation act of twenty twenty I mean two thousand two delimitation act ಏನಿತ್ತು, ಅದರಲ್ಲಿ ವಿಶೇಷವಾಗಿ section nine of delimitation act of two thousand two ಅದರಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. So whereas in the case of S Ts, ಅವ್ರು ಏನು ಹೇಳ್ತಾರೆ ಆ್ಯಕ್ಟಲ್ಲಿ, there shall be a reservation for S T proportionate to their population and as far as possible those seats shall be reserved where the S T population is the largest ಅಂತ ಹೇಳ್ತಾರೆ. ಸೊ ಹಾಗಾಗಿ ಏನು ಮಾಡಿದ್ದಾರೆ, ಬಹುತೇಕ ಕ್ಷೇತ್ರಗಳು, ಈಗ ಉದಾಹರಣೆಗೆ ಬಳ್ಳಾರಿನಲ್ಲಿ ಐದು ಕ್ಷೇತ್ರಗಳು ಎಸ್ ಟಿ ಆಗಿದ್ದಾವೆ, ಎರಡು ಎಸ್ ಸಿ ಆಗಿದ್ದಾವೆ. ಹಾಗೆ ರಾಯಚೂರಿನಲ್ಲಿ ನಾಲ್ಕು ಎಸ್ ಟಿ ಆಗಿದ್ದಾವೆ. ಸೊ ಹಾಗೆ ಎಲ್ಲಿ ಒಂದೇ ಕಡೆನೇ ಎಸ್ ಟಿ ಕ್ಷೇತ್ರಗಳು ಆಗಿರ್ತಕ್ಕಂಥದ್ದಿದೆ. ಇದರಿಂದ ಅನೇಕರಿಗೆ ಅವಕಾಶಗಳು ವಂಚಿತರಾಗಿದ್ದಾರೆ, ಅನೇಕರು ಬೇಸರವನ್ನು ವ್ಯಕ್ತಪಡಿಸ್ತಕ್ಕಂಥವ್ರು ಇದ್ದಾರೆ. ಆದರೆ whereas in the case of S C, ಅದೇ ಆ್ಯಕ್ಟಲ್ಲಿ ಏನು ಹೇಳ್ತಾರೆ ಅಂದರೆ, ದ ಜನಸಂಖ್ಯೆಗೆ there shall be a reservation for schedule caste proportional to their population and as far as possible those seats shall be distributed in different parts of the state ಅಂತ ಹೇಳಿ ಹೇಳಿದ್ದಾರೆ. ಸೊ ಅದರ ಪರಿಣಾಮ ಜಿಲ್ಲೆಯಲ್ಲಿ ಯಾವ್ಯಾವ ಜಿಲ್ಲೆ ಪಾಪ್ಯುಲೇಷನ್ ಎಷ್ಟಿದೆ, ಆ ಪಾಪ್ಯುಲೇಷನ್ ಆಧಾರದ ಮೇಲೆ ಎಸ್ ಸಿ ಎಷ್ಟು ಸೀಟ್ ಬರ್ಬೋದು ಅಂತ ಹೇಳಿ ಲೆಕ್ಕಾಚಾರ ಹಾಕಿ ಬೇರೆ ಬೇರೆ ಕ ಕಡೆಗಳಲ್ಲಿ ಮಾಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಈಗ ಅನೇಕ ವರ್ಷಗಳಿಂದ ಸ್ವಾತಂತ್ರ್ಯ ಬಂದ ಲಾಗಾಯತ್ನಿಂದ ಅಥವಾ ಚುನಾವಣಾ ವ್ಯವಸ್ಥೆ ಜಾರಿಗೆ ಬಂದ ಲಾಗಾಯತ್ ಒಂದು ಹಂತದಲ್ಲಿ ಡಬಲ್ ಮೆಂಬರ್ ಕಾನ್ಸ್ಟಿಟ್ಯೂನ್ಸಿಗಳಿತ್ತು, ನಂತರ S C S T reservation ಆಗಿರ್ತಕ್ಕಂಥದ್ದಿದೆ. ಇದನ್ನೇ ಮುಂದುವರಿಸಬೇಕು ಅಥವಾ ಶಿಫ್ಟ್ ಅನ್ ಈಗ ಉದಾಹರಣೆಗೆ ಲೋಕ I mean local self governments panchayat ವ್ಯವಸ್ಥೆಯಲ್ಲಿ ಶಿಫ್ಟ್ ಬೇಸಿಸ್ ಮೇಲೆ ಆರ್ಟಿಕಲ್ ಟೂ ಫಾರ್ಟಿ ತ್ರೀ ಕೆಳಗಡೆ ಆಗ್ತಕ್ಕಂಥದ್ದಿದೆ, ಆ ರೀತಿ ಬದಲಾವಣೆ ಮಾಡಬೇಕು ಅನ್ನುವಂಥದ್ದನ್ನು ಸಹ. ಹೀಗೆ ರಾಷ್ಟ್ರದ ಮುಂದೆ ಒಂದು ಕಡೆ ಈ census census caste census, one nation one election, delimitation of assembly and parliamentary constituencies, reservation for women ಮತ್ತು reservation for S C and S T, ಇದನ್ನು ಇರುವಂಥ ಕ್ಷೇತ್ರಗಳಲ್ಲೇ ಮುಂದುವರಿಸಬೇಕು ಅಥವಾ ಬೇರೆ ಬೇರೆ ಬದಲಾವಣೆಗಳನ್ನು ಮಾಡಬೇಕು ಅನ್ನುವಂಥ ಈ ರೀತಿ ಐದು ಆರು ಇಶ್ಯೂಸ್ ಇದ್ದಾವೆ. ಬಹುಶಃ ಈ ಇಶ್ಯೂಸನ್ನು ಟ್ಯಾಕಲ್ ಮಾಡ್ತಕ್ಕಂಥ ಪವರ್ ಇರೋವಂಥದ್ದು more particularly under article eighty two of the ಕಾನ್ಸ್ಟಿಟ್ಯೂಷನಲ್ಲಿ. So ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅಲ್ಟಿಮೇಟ್ಲಿ ಇದು ಯಾವ ರೀತಿ ಮಾಡಬೇಕು, ಜನಸಂಖ್ಯೆ ಆಧಾರದ ಮೇಲೆ ಮಾಡಬೇಕಾರ ಅಥವಾ ಜನಸಂಖ್ಯೆ ರಿಲ್ಯಾಕ್ಸ್. ಈಗ ಉದಾಹರಣೆಗೆ ಪಂಚಾಯತ್ ವ್ಯವಸ್ಥೆ ನಮ್ಮ ರಾಜ್ಯದಲ್ಲೇ ತೆಗೆದುಕೊಂಡ್ರೆ, ಸೊ ಬಯಲು ಬಯಲು ಪ್ರದೇಶದಲ್ಲಿ ಒಂದು ರೀತಿಯ ಜನಸಂಖ್ಯೆಯನ್ನು ನಾವು ನೋಡ್ತೇವೆ. ಬಯಲು ಪ್ರದೇಶದಲ್ಲಿ ಹೆಚ್ಚು ಜನರಿಗೆ ಒಂದು ಗ್ರಾಮ ಪಂಚಾಯತಿ ಮಾಡ್ತೇವೆ. ಆದರೆ ಮಲೆನಾಡಲ್ಲಿ ಕಡಿಮೆ ಇರುವಂಥ ಜನಸಂಖ್ಯೆಗೂ ಒಂದೊಂದು ಪಂಚಾಯತಿ ಮಾಡಿದ್ದೇವೆ. ಸೊ ಹಾಗೆ ultimately parliament has to decide ಒಂದು ಪಾರ್ಲಿಮೆಂಟಿಗೆ ಎಷ್ಟು ಜನರು ಇರಬೇಕು ದೇಶದಲ್ಲಿ, ಅದು ಇರುವಂಥ ಇಷ್ಟೇ ಸೀಟುಗಳಾಗ್ತವ ಅಥವಾ ಪಾರ್ಲಿಮೆಂಟನ್ನೇ ಇನ್ನಿಷ್ಟು, ಕೆಲವರು ಹೇಳ್ತಾರೆ ಇರುವಂಥ ಅದನ್ನು ಜಾಸ್ತಿ ಏಳ್ನೂರವರೆಗೂ ತೆಗೆದುಕೊಂಡು ಹೋಗ್ತಾರೆ ಅನ್ನುವಂಥದ್ದನ್ನು ಸಹ ಮಾತನಾಡ್ತಾ ಇದ್ದಾರೆ. ಹಾಗೆ ನಮ್ಮ ರಾಜ್ಯದ ಅಸೆಂಬ್ಲಿ ಸೀಟ್ಸನ್ನು ಇನ್ನೂರ ಇಪ್ಪತ್ನಾಲ್ಕರಿಂದ ಮುನ್ನೂರವರೆಗೂ ತೆಗೆದುಕೊಂಡು ಹೋಗಬೇಕು ಅನ್ನುವಂಥದ್ದು, ಅದರಲ್ಲಿ ಎಪ್ಪತ್ನಾಲ್ಕು ಎಪ್ಪತ್ತೈದು ಸೊ ನೂರು ಮಹಿಳೆಯರಿಗೆ ರಿಸರ್ವೇಷನ್ ಕೊಡಬೇಕು ಅನ್ನುವಂಥದ್ದಿದೆ. ಹಾಗೆ ನಾನು ಇಷ್ಟೇ ಹೇಳ್ತೇನೆ, ಭಾರತೀಯ ಜ ಇದೊಂದು ಜನರಿಗೆ, ಅದರಲ್ಲೂ ವಿಶೇಷವಾಗಿ ಎಸ್ ಸಿ ಎಸ್ ಟಿ ಮತ್ತು ಮಹಿಳೆಯರಿಗೆ ಈಗ ರಿಸರ್ವೇಷನ್ನ ಕೊಡಬೇಕಾಗಿರುವಂಥದ್ದು ಕೊಡಬೇಕಾಗಿರುವಂಥ ಸಂದರ್ಭ ಇರೋದ್ರಿಂದ, ಈಗ ಉದಾಹರಣೆಗೆ S C S T population ಜಾಸ್ತಿ ಆದರೆ ಕೆಲವರು ಎಸ್ ಸಿ ಎಸ್ ಟಿ ಆಗಿ ಹೊಸದಾಗಿ ಒಂದಿಷ್ಟು ಜನ ಸೇರ್ಪಡೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಜಕೀಯ ಮೀಸಲಾತಿನೂ ಸಹ ಅವರಿಗೆ ಕೊಡಬೇಕು ಅನ್ನೋ ಹಾಗಿದ್ರೆ ಡಿಲಿಮಿಟೇಷನ್ನ ಆ್ಯಸ್ ಅರ್ಲಿ ಆ್ಯಸ್ ಪಾಸಿಬಲ್ ಮಾಡಬೇಕಾಗಿರುವಂಥದ್ದು ಸರ್ಕಾರದ ಮೇಲೆ ಜವಾಬ್ದಾರಿ ಇದೆ. ಹಾಗಾಗಿ ಈ ಡಿಲಿಮಿಟೇಷನ್ನ ಮಾಡಬೇಕು ಮತ್ತು ಸಾಮಾಜಿಕ ನ್ಯಾಯವನ್ನು ಎಲ್ರಿಗೂ ಕೊಡಬೇಕು ಅನ್ನೋ ಹಾಗಿದ್ರೆ ಸಮೀಕ್ಷೆಯನ್ನು ಮಾಡಬೇಕು. ಆ ಸಮೀಕ್ಷೆಯ ಫಿಗರ್ಸ್ ಮೇಲೆ ಯಾರಿಗೂ ಸೌತ್ಗಾಗಲಿ ನಾರ್ತ್ಗಾಗಲಿ ಈಸ್ಟ್ಗಾಗಲಿ ವೆಸ್ಟ್ಗಾಗಲಿ ಅನ್ಯಾಯ ಆಗದೇ ಇರುವಂಥ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಜನಸಂಖ್ಯೆ ಆಧಾರದ ಮೇಲೆ ಇವತ್ತೇನು ಸೀಟುಗಳಿದ್ದಾವೆ ಆ ಸೀಟುಗಳನ್ನು ಇಟ್ಟುಕೊಂಡು ಇನ್ನಷ್ಟು ಜಾಸ್ತಿ ಮಾಡುವಂಥದ್ದಾಗಲೇ ಆಗಬೇಕೇ ಹೊರತು ಅದನ್ನು ಬಿಟ್ಟು ಉತ್ತರ ಭಾರತದವರು ಹೆಚ್ಚು ಸೀಟುಗಳನ್ನು ತೆಗೆದುಕೊಳ್ಳುವಂಥದ್ದು, ದಕ್ಷಿಣ ಭಾರತದವರು ಕಡಿಮೆ ಸೀಟುಗಳನ್ನು ಕೊಡ್ತಕ್ಕಂಥ ದಿಕ್ಕಿನಲ್ಲಿ ಪ್ರಯತ್ನ ಏನಾದರೂ ಸಹ ಭಾರತೀಯ ಜನತಾ ಪಾರ್ಟಿ ಅರ್ಥಾತ್ ಕೇಂದ್ರ ಸರ್ಕಾರ ಏನಾದರೂ ಹುನ್ನಾರ ಮಾಡಿದ್ರೆ ಬಹುಶಃ ದೇಶದಲ್ಲಿ ಎಲ್ಲೋ ಒಂದು ಕಡೆ ಒಂದು ರೀತಿ ಅಸಮಾಧಾನದ ಹೊಗೆ ಹೊರ ಹೊರಡ್ತಕ್ಕಂಥ ಚಾನ್ಸಸ್ ಇದೆ.
ಮರುವಿಂಗಡಣೆಯಿಂದ ದಕ್ಷಿಣದ ರಾಜ್ಯಗಳಲ್ಲಿ ಕ್ಷೇತ್ರಗಳು ಕಡಿಮೆಯಾಗೋದಿಲ್ಲ ಅಂತ Amit shah ಹೇಳ್ತಿದ್ದಾರೆ. ಕಡಿಮೆಯಾಗೋದಿಲ್ಲ ಅನ್ನೋದೇನೋ ಸರಿ, ಆದರೆ ಕ್ಷೇತ್ರಗಳ ಸಂಖ್ಯೆ ಹೆಚ್ಚಾಗಲಿವೆಯೋ ಅಥವಾ ಇಲ್ವೋ ಅನ್ನೋ ಬಗ್ಗೆ ಸ್ಪಷ್ಟತೆ ಇಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನೋಡಿ, ನಾನು ಇಷ್ಟೇ ಹೇಳ್ತೇನೆ, ರಾಜಕೀಯ ಹೇಳಿಕೆಗಳು ಬಗ್ಗೆ ನಾವು ಭಾಳಷ್ಟು ತಲೆ ಕೆಡಿಸ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಅಲ್ಟಿಮೇಟ್ಲಿ ಪಾರ್ಲಿಮೆಂಟಲ್ಲಿ ಯಾವಾಗ delimitation ಆ್ಯಕ್ಟನ್ನು delimitation act twenty twenty five ತರ್ತಾರೋ ಅಥವಾ delimitation act twenty twenty six ತರ್ತಾರೋ, ಆ delimitation ಆ್ಯಕ್ಟಿನಲ್ಲಿ ಏನೆಲ್ಲ ಪ್ರಾವಿಷನ್ಸನ್ನು ತರ್ತಾರೆ, ಕ್ಷೇತ್ರಗಳನ್ನು ಜನ ಬರೇ ಜನಸಂಖ್ಯೆ ಒಂದೇ ಜಾದ. ಈಗ ಉದಾಹರಣೆಗೆ ನಮ್ಮ ರಾಜ್ಯದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ಮತದಾರರಿಗೆ ಒಂದು ಪಾರ್ಲಿಮೆಂಟ್ ಇದೆ. ಸೊ ಹಾಗೆ ಆ ರೀತಿ ಎಲ್ಲ ರಾಷ್ಟ್ರ ರಾಜ್ಯಗಳಲ್ಲೂ ಇಪ್ಪತ್ತು ಲಕ್ಷ ಸುಮಾರು ಸೊ ಮಾಡ್ತಾರೋ, ಅಥವಾ ಎಲ್ಲಿ ಜನಸಂಖ್ಯೆ ಈ ಒಂದು ಫ್ಯಾಮಿಲಿ ಪ್ಲ್ಯಾನಿಂಗಿಂದ ನಿಯಂತ್ರಣದಲ್ಲಿರುವಂಥ ಸ್ವಲ್ಪ ರಿಲ್ಯಾಕ್ಸೇಷನ್ ಮಾಡಿ, ಸೊ ಎಲ್ಲಿ family planning ಜಾರಿಗೆ ತಂದಿಲ್ವೋ ಅಲ್ಲಿ ಸ್ವಲ್ಪ ಜಾಸ್ತಿ ಮಾಡಿ ಮಾಡ್ತಾರೋ ಅನ್ನೋದನ್ನು ಅಲ್ಟಿಮೇಟ್ಲಿ ಪಾರ್ಲಿಮೆಂಟಲ್ಲಿ delimitation ಆ್ಯಕ್ಟ್ ಪಾಸ್ ಮಾಡಬೇಕಾದ್ರೆ ಕ್ರಮಗಳ ಮತ್ತು ಅದರ ಜೊತೆಗೆ ಆ delimitation ಆ್ಯಕ್ಟಲ್ಲಿಯೂ ಸಹ ಒಂದು ಕಡೆ ಮಹಿಳಾ ರಿಸರ್ವೇಷನ್ ದೃಷ್ಟಿಯಿಂದ ಯಾವ ರೀತಿ ಯಾವ ಕ್ಷೇತ್ರಗಳನ್ನು ರಿಸರ್ವ್ ಮಾಡಬೇಕು, ಅದರ ಜೊತೆಗೆ ಯಾವ ರೀತಿ S C S T constituency, ಉದಾಹರಣೆಗೆ ರಾಜ್ಯದಲ್ಲಿ ಪಾವಗಡ ಇರ್ಬೋದು, ಆನೇಕಲ್ ಇರ್ಬೋದು, ಮೂಡಿಗೆರೆ ಇರ್ಬೋದು, ಹೀಗೆ ಅನೇಕ ಕ್ಷೇತ್ರಗಳು ಕನೆ ಕಳೆದ ನಲವತ್ತು ಐವತ್ತು ವರ್ಷದಿಂದ ರಿಸರ್ವ್ ಆಗಿರ್ತಕ್ಕಂಥದ್ದನ್ನು ನಾವು ನೋಡಲಿಕ್ಕೆ ಸಾಧ್ಯತೆ. ಇದರ ಬಗ್ಗೆನೂ ಸಹ ಏನಾಗಬೇಕು ಅನ್ನೋದ್ರ ಬಗ್ಗೆ ಪಾರ್ಲಿಮೆಂಟ್ ತೀರ್ಮಾನ ಮಾಡಬೇಕು. ಆಗ ಸೊ ಇವರ ಹೇಳಿಕೆಗಳು, ಇವರ ರಾಜಕೀಯ ಪ್ರೇರಿತವಾದಂಥ ಮಾತುಗಳಿಗೆ ಎಷ್ಟು ಅರ್ಥ ಬರುತ್ತೆ ಅನ್ನೋದನ್ನು ಆ ಪಾರ್ಲಿಮೆಂಟ್ನಲ್ಲಿ ನಡೆಯುವಂಥ ಪ್ರೊಸೀಡಿಂಗ್ಸ್ ಮೇಲೆ ಆಧಾರವಾಗಿರುತ್ತೆ ಅಂತೇಳಿ ನಾನು ಇಷ್ಟೇ ಹೇಳ್ತೇನೆ. ಅದಕ್ಕೆ ನಾನು ಹೇಳಿದ್ದು, ಈ ಚುನಾವಣಾ ಪ್ರಕ್ರಿಯೆ ಹಿನ್ನೆಲೆಯಲ್ಲಿ ಕೂಡಲೇ ಒಂದು ವಿಶೇಷವಾದಂಥ ಪಾರ್ಲಿಮೆಂಟ್ ಸೆಷನ್ನನ್ನು ಕರಿಬೇಕು ಪ್ರೈಮ್ ಮಿನಿಸ್ಟ್ರು. ಅಲ್ಲಿ ನಾನು ಹೇಳಿದಂಥ ಐದಾರು ಇಶ್ಯೂಸ್ ಏನಿದ್ದಾವೆ ಇದರ ಮೇಲೆ ಚರ್ಚೆ ಆಗಬೇಕು. ಮತ್ತು ಆ ಚರ್ಚೆ ಆದ ಮೇಲೆ delimitation ಆ್ಯಕ್ಟನ್ನು ಜಾರಿಗೆ ತಂದು ಅದರಲ್ಲಿ ಯಾರಿಗೂ ಅನ್ಯಾಯ ಆಗದೇ ಇರುವಂಥ ರೀತಿಯಲ್ಲಿ ದಕ್ಷಿಣದವ್ರಿಗಿರ್ಬೋದು, ಉತ್ತರದವ್ರಿಗಿರ್ಬೋದು, ಈಸ್ಟ್ ವೆಸ್ಟ್ಗವ್ರಿಗಿರ್ಬೋದು, ಸೊ ನ್ಯಾಯಯುತವಾದಂಥ ಪಾಲುದಾರಿಕೆಯನ್ನು ಕೊಡ್ತಕ್ಕಂಥದಕ್ಕೆ ಕ್ರಮ ವಹಿಸಬೇಕು ಅಂತೇಳಿ ಹೇಳಿಕೆ ಬಯಸ್ತೇನೆ.